ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ RD Abhishek. ಇವತ್ತೇನು ಮಾಡತ್ತೇನಪ್ಪ ಅಂದ್ರೆ ನೋಡಾಕಂತ್ರಿ ನೀವು ಬರ್ರಿ ಹೋಗುಣ ಇಲ್ಲಿಂತ್ರ. ಗಾಯ್ಸ್, ನಾನೀಗ ಇದೇನಂತಾರೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೀನಿ. ಈಗ ಈರುಳ್ಳಿ ಕಟ್ ಮಾಡೀನಿ, ಇನ್ನೊಂದು ಸ್ವಲ್ಪ ಉಳ್ತದ ಅದನ್ನು ಕಟ್ ಮಾಡೋಣ್ರಿ. ಮಾಡ್ಕೇಸಿ ಒಂದು ಟೊಮೆಟೊ ಹಣ್ಣು ಇಲ್ಲೇ ಎಲ್ಲೇ ಇತ್ತು, ಅದು ಎಲ್ಲೇ ಓಡಾಡಕತ್ತೈತಿ, ಅದನ್ನು ಆಮೇಲೆ ಇಟ್ಕೊಂಬಂದು ಕೇಸಿ ಕಟ್ ಮಾಡ್ತೀನಿ ನೋಡ್ರಿ ಗೈಸ್. ಎಸ್ ಗೈಸ್, ಈಗ ಅಡುಗೆ ಮಾಡೋಕ್ಕೆ ಏನೇನು ಐಟಮ್ ಬೇಕಪ್ಪ ಅಂದ್ರೆ ಮಸಾಲೆ, ಅರಿಶಿಣ, ಸಾಸ್ಮಿ ಜೀರಿಗೆ, ಎಣ್ಣೆ, ಉಪ್ಪು, ಖಾರದ ಪುಡಿ. ಮತ್ತು ಆಮೇಲೆ ಇಲ್ಲಿ ಹೆಚ್ಚಿರೋದು ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಇದಕ್ಕೇನಂತಾರೆ ಇದೊಟ್ಟು ಅದ ಏನೋ ಅನ್ಕೊಂಡ್ಬಿಡ್ರಿ ನೀವು ಗೈಸ್. ಮತ್ತೊಂದು ಬೊಗೋನಿ ಮತ್ತು ಗ್ಯಾಸ್ ಬೇಕಾ ಮೇನ್ ಪಾಯಿಂಟ್ ಅಡುಗೆ ಮಾಡ್ಬೇಕಂದ್ರೆ ಬರ್ರಿ. ಗ್ಯಾಸ್ ಆದಮೇಲೆ ನಮಗೆ ಬೇಕಾಗಿರೋದು ಅಲ್ಲ ಪೇಸ್ಟ್. ಅಲ್ಲ ಪೇಸ್ಟ್ ಟೇಸ್ಟ್ ಹೆಂಗೆ ಬರ್ತೈತೆ ಅಂತೇಳಿ ಚೆಕ್ ಮಾಡೋಣ್ರಿ, ನನಗೂ ಗೊತ್ತಿಲ್ಲ. ಹೋಗೋಣ ಬರ್ರಿ ಗೈಸ್, ಹೆಂಗೆ ರೆಡಿ ಮಾಡ್ಬೇಕು ಇವತ್ತು ಅಂತೇಳಿ ನಿಮಗೆಲ್ಲ ತೋರಿಸ್ತೀನಿ. ನೀವು ಒಬ್ಬರೇ ಇದ್ರಂದ್ರೆ ಮನ್ಯಾಗ ಮಾಡ್ಕೊಂಡು ತಿನ್ಬೋದು, ನಾನಂತ್ರ ಮಾಡ್ಕೊಂಡು ತಿಂತೀನಿ, ನೀವು ಮಾಡ್ಕೊಂಡು ತಿನ್ರಿ guys. Let's go. Yes guys, ನಾವು ಬೆಳ್ಳುಳ್ಳಿ ಮರ್ತಿದೀವಿ ತೆಗೆಯೋದು. ನಮ್ಮ ಮಳೆ ಇವತ್ತು ನನ್ನ ಜೊತೆ ಅದಾನ.
ಅಯ್ಯೋ ಹಾಯ್.
ಹಾಯ್ ಮಳ್ಳೆ. ಹಾಂ ನಡ್ರಿ ಗೈಸ್, ಬೆಳ್ಳುಳ್ಳಿ ತಗೊಂಡ್ ಕೇಸ್ ಈಗ ಹೋಗೋಣ ತೊಳಗೆ. ನಾವು ಬೆಂಕಿ ಹಚ್ಚೋಣ ಮೊದ್ಲು. ಬರ್ರಿ ಬೆಂಕಿ ಹಚ್ತೀನಿ. ಲೈಟ್ರಿ ಇಲ್ಲ, ಅದಕ್ಕೋಸ್ಕರ ಇದರಲ್ಲಿ ಹಚ್ಚೋದು ಬೆಂಕಿ. ಹಿಂಗೆ ಹಚ್ಚಿದ್ರೆ ಆತು ಬೆಂಕಿ. ಅದ್ರ ಮೇಲೆ ಮತ್ತೆ ಬೊಗೋನಿ ಇಡ್ಬೇಕು. ನಿಮಗೆ ಎಷ್ಟು ಬೇಕಷ್ಟು ಹಾಕೋಬಹುದು, ನೀವು ಎಷ್ಟು ಮಾಡತ್ತೆ ಅದ್ರ ಮೇಲೆ ಡಿಪೆಂಡ್. ಅಂದ್ರೆ ಈಗ ಇವೆಲ್ಲ ತೆಗ್ದಿರೋದೆಲ್ಲ ಬರ್ರಿ ಈ ಕಡೆ ಸ್ವಲ್ಪ, ಈ ಕಡೆ ಬಾಪ, ಇಲ್ಲಿ ಬಾಪ ರಾಹುಲ.
ಬಂದಾತು.
ಹಾಂ ಇಲ್ಲ ಬಾ, ಚಲೋ ಐತ್ ಬಾ. ಅದ ಈಗ ಏನು ಹಾಕೋದಪ್ಪ ಅಂದ್ರೆ ಮೊದ್ಲು ಹೆಚ್ಚಿರೋ ಇದಕ್ಕೇನಂತಾರೆ ಏನಂತಾರಲೇ ಹಳೆ ಈರುಳ್ಳಿ, ಹೆಚ್ಚಿರುಳ್ಳಿ ಈರುಳ್ಳಿ ಹಾಕೋದಪ್ಪ.
ಈರುಳ್ಳಿ,
ಈರುಳ್ಳಿ ಹಾಕಿದ್ಮೇಲೆ ಹಿಂಗೆ ಹೊಗೆ ಬರ್ತೈತಿ. ಸಾಸ್ಮಿ ಜೀರಿಗೆ ಹಾಕ್ಬೇಕಿತ್ತು ಗೈಸ್, ನಾನು ಅದು ಮರ್ತ್ ಕೇಸಿ ಈರುಳ್ಳಿ ಹಾಕ್ಬಿಟ್ಟಿನಿ. ಸಾಸ್ಮಿ ಜೀರಿಗೆ ಹಾಕ್ಬಿಡೋನು ಪರವಾಗಿಲ್ಲ. ಈಗ ಸ್ವಲ್ಪ ಹಿಂಗೆ ಚಮಚೆ ತೊಗೊಂಡ್ ಕೇಸಿ ಹಿಂಗೆ ತಿರುಗಾಡಿಸ್ಬೇಕು, ಹಿಂಗೆ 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 ತಿರುಗಾಡ್ಸೋದು ಚಮಚ ತಗೊಂಡು. ಗೈಸ್ ಈಗಂತ್ರ ಈರುಳ್ಳಿ ಅಂತ್ರ ರೆಡಿ ಆಗೈತಿ. ಈಗೇನು ಹಾಕ್ಬೇಕಪ್ಪ ಅಂದ್ರೆ ಕರ್ಬೇವು ಹಾಕ್ಬೇಕು. ಕರ್ಬೇವು ಹಾಕಿದೆ ನಾನು. ಎಸ್, ಗ್ಯಾಸ್ ಸ್ವಲ್ಪ ಜೋರು ಇಡ್ರಿ, ಯಾಕಂದ್ರೆ ಕುದಿಯಾಗ್ತಿಲ್ಲ ಜಲ್ದಿ ಜಲ್ದಿ. ನಾವೇನು ಮಾಡತ್ತೀವಿ ಇವತ್ತು?
ಬಿರಿಯಾನಿ,
ಬಿರಿಯಾನಿ ಮಾಡಾಕತ್ತೀವಿ ಅಂತ ಗೈಸ್. ಅದ ರೆಡಿಯಾಗಿರೋ ಪಲಾವ್ ತೊಗೊಂಬಂದು ಕೇಸಿ ಅದ್ರನ್ಯಾಗ ಯಾರು ಮೊಟ್ಟೆ ಹೊಡೆದ ಕೇಸಿ ಹಾಕಿ ಏನು ಮಾಡಾಕತ್ತೀವಿ ಅಂತೇಳಿ ನನಗಂದ್ರೂ ಗೊತ್ತಿಲ್ಲ. ಅದಕ್ಕೆ ಇನ್ನು ರೆಡಿ ಆದ್ಮೇಲೆ ಹೆಸರು ಇಡೋಣ್ರಿ, ಟೇಸ್ಟ್ ಹೆಂಗೈತೆ ಅಂತ ಹೇಳಿ ಕೇಸಿ ಟೇಸ್ಟ್ ಮಾಡಿ ಒಳ್ಳೆ ಹೆಸರು ಇಡೋಕೆ ಬರ್ತದೆ ಅದನ್ನು. ಬರ್ರಿ ಗೈಸ್, ಈಗಿಲ್ಲ ಕುದಾಕತ್ತೈತೆಲ್ಲ. ಈಗ ಟೊಮೆಟೊ ಹಾಕೋನು, ಮತ್ತು ಆಮೇಲೆ ಇದಕ್ಕೆ ಏನಂತಾರೆ ಈರುಳ್ಳಿ, ಹಾಂ ಬೆಳ್ಳುಳ್ಳಿ ಅಂತಾರೆ ಗೈಸ್.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ.
ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಆಮೇಲೆ ಮೆಣಸಿನ್ಕಾಯಿ ಹಾಕೊಂಡು ಗೈಸ್. ಈಗಂತ್ರ ಎಲ್ಲ ಆತ. ಈಗ ಇದ್ರನ್ಯಾಗ ಏನೇನು ಹಾಕ್ಬೇಕಪ್ಪ ಅಂದ್ರೆ ಹಳೆಯ ಸಣ್ಣ ಚಮಚ ಎಲ್ಲ ಐತ್ಲೆ ಇಲ್ ಬಾ ನಮ್ಮ ಎಸ್ ಗೈಸ್, ನಮ್ಮ ಹಳೆ ಅಂದ್ರೆ ಚಮಚೆ ತರಲಿಲ್ಲ, ಇಲ್ಲೇ ಇತ್ತು ಚಮಚೆ. ಹಿಂಗೆ ಸ್ವಲ್ಪ ಸ್ವಲ್ಪ ತೊಗೊಳೋದು ಗೈಸ್. ಹಿಂಗೆ ಸ್ವಲ್ಪ ಸ್ವಲ್ಪ ತೊಗೊಂಡ್ ಗೈಸ್ ಮಸಾಲೆ ಅವೆಲ್ಲ ಹಿಂಗೆ ಹಾಕೋದು. ಮತ್ತು ಅರಿಶಿಣ ಹಾಕ್ಬೇಕು, ಅಲ್ಲ ಪೇಸ್ಟ್ ಹಾಕ್ಬೇಕು ಗೈಸ್ ನಾವು. ಹಿಂಗೆ ಅಲ್ಲ ಪೇಸ್ಟ್ ನಿಮಗೆ ಎಷ್ಟು ಬೇಕಷ್ಟು ಹಾಕೋರಿ. ನನಗಂತ್ರ ನನಗೆ ಬೇಕಾದಾಗಷ್ಟು ಹಾಕೋತೀನಿ ನಾನು. ಒಂದು ಏನಿದೆ ಖಾರದ ಪುಡಿ ನೋಡ್ರಿ ಗೈಸ್, ನನಗಂತ್ರ ಗೊತ್ತಿಲ್ಲ, ನಮ್ಮ ಹಳೆ ಹೇಳತ್ತಾನ, ಅದ್ರ ಮ್ಯಾಗ ತಿಳ್ಕೊಂಡ್ಬಿಡ್ರಿ ನಾವು ನಾ ಎಷ್ಟು ಅಡುಗೆ ಮಾಡ್ತೀನಿ ಅಂತೇಳಿ.
ಖಾರ.
ಎಲ್ಲ ಥರ ಹಾಕಿಬಿಟ್ಟಿನಿ, ಎಲ್ಲ ತಿರ್ಗಿಸ್ತೀನಿ ಈಗ. ಇದಕ್ಕೆ ಸ್ವಲ್ಪ ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ ನಾವು. ಎಷ್ಟಂದ್ರೆ ಸ್ವಲ್ಪ ಆ್ಯಡ್ ಮಾಡೋಣ, ಯಾಕಂದ್ರೆ ಆಮೇಲೆ ನೀರು ಹಾಕಿದಾದ್ಮೇಲೆ ಎಷ್ಟು ಬೇಕಷ್ಟು ಹಾಕೋಬಹುದು. ಅದಕ್ಕೋಸ್ಕರ ಈಗ 3 ಬಟ್ಟಿಲೆ ಎಷ್ಟು ಬರ್ತದೆ ಅಷ್ಟು 2 ಸಲ ಹಾಕಿಬಿಟ್ರೆ ಆತು. ಬರ್ರಿ ಗೈಸ್, ಈಗ ಇದ್ರ ಮ್ಯಾಗ ಸ್ವಲ್ಪ ನೀರು ಹಾಕೋನು. ಒಂದು ಗ್ಲಾಸಿನಷ್ಟು ನೀರು ಹಾಕಿ ತತ್ತಿ ಹೊಡಿನ ಇದ್ರನ್ಯಾಗ 2 ಮೊಟ್ಟೆ ಹೊಡೆದ. ನಾನು ಒಂಥರ ಒಳ್ಳೆ ಶೆಫ್ ಇದ್ದಂಗೆ ನೋಡ್ರಿ. ಈಗ 2 ತತ್ತಿ ಹಿಂಗೆ ಹೊಡೆದ ಕಾಯಿ ಹೆಂಗೆ ಹಾಕ್ತೀನಿ ಅಂತೇಳಿ ಹಿಂಗೆ ಹಾಕ್ಬಿಟ್ನಿ ಅಂದ್ರೆ ಆತು. I am very dangerous chef Abhishek RD chef ನಾನು. ಅಳ್ಳಾಡ್ಸು ಅಳ್ಯ ಸ್ವಲ್ಪ. ಎಸ್ ಗೈಸ್, ಈಗ ನೀರು ಹಾಕೋನು ಒಂದು ಗ್ಲಾಸ್. ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕೋರಿ. ನಾವೊಂದು ಗ್ಲಾಸ್ ಅಂತ ಹಾಕೊಳತ್ತೇನೆ. ಅಳೆಯ ಮಣಿ ತೊಳೆಯ ಬಾ, ಸ್ವಲ್ಪ ಕೈ ಹಾಕಿ ಅಳ್ಳಾಡ್ಸು ಬಾ ಅಳೆಯ.
ಹ್ಞೂ.
ಇದ ನಂತರ ರೆಡಿ ಆತ. ಈಗ ನಮ್ಮ ಮಳೆ ತೊಗೊಂಡ್ ಬಂದ ಕೇಸ್ ಚಮಚೆ ಅಳ್ಳಾಡ್ಸಾಕತ್ತಾನ. ಅಳ್ಳಾಡ್ಸು ಅಳೆಯ ನೀನು. ಈಗ ಅದನ್ನು ನೋಡ್ರಿ ಹೆಂಗಾಗ್ಬಿಟ್ಟೈತೆ ಕಲರ್. ಖಾರದ ಪುಡಿ ಹಾಕಿದೇವು ನಾವು. ಎಷ್ಟು ಹಾಕಿದೇವಿ?
2 ಚಮಚ.
2 ಚಮಚ ಹಾಕಿದೇವನ ಗೈಸ್. 2 ಚಮಚ ಖಾರದ ಪುಡಿ ಹಾಕಿವಿ. ಈಗ ಹತ್ತಕ್ಕೆ ಸುರಿತೈತೆ ಒಳಗ್ಲಿಂತ್ರ. ಇದಕ್ಕಂತಾರೆ ಕಿಚನ್ ಕೋಕಿನ್ ಅಂತಾರೆ ಇದಕ್ಕೆ. ಹಿಂಗೆ ಹಾಕ್ಬಿಟ್ರೆ ಆತು, ಅದೊಂಥರ ಟೇಸ್ಟ್ ಬ್ಯಾರೆನ ಅದ್ರದ್ದು. ನಮ್ಮ ಹಳೆ ಯಾಕೆ ಬರ್ತಾನಪ್ಪ ವಿಡಿಯೋನಾಗ ಅಂದ್ರೆ ಈಗೆಲ್ಲ ಅವನು ಹೆಲ್ಪ್ ಮಾಡತ್ತಾನ ಹಿಂದೆ ನಿಂತು ಬ್ಯಾಕ್ಗ್ರೌಂಡ್ ಹೆಲ್ಪಿಂಗ್ ಅವನು ಎಲ್ಲ ಗೈಸ್. ಹಿಂಗೆಲ್ಲ ರೆಡಿ ಆದಮೇಲೆ ಮಸ್ತ್ನಾಗಿ ವಾಸನೆ ಬರತೈತಿ. ಅದಕ್ಕೋಸ್ಕರ ಒಂದು ಗ್ಲಾಸ್ ಹುಡ್ಕೋದು ಗೈಸ್. ಗ್ಲಾಸ್ ಹುಡುಕಿ ಹಿಂಗೆ ನೀರು ತೆಳಗೆ ಹಾಕೋದು. ಹಿಂಗೆ ಹಾಕೇಸಿ ಒಂದು ಚಮಚ ತೆಗೆದು ಕೇಸಿ ಇದ್ರನಾಗ ಹಾಕೊಂಡು ಬಿಡೋದು. ಆಮೇಲೆ ಸಪ್ರೇಟಾಗಿ ತಿನ್ನಕ್ಕೆ ಹಿಂಗೆ ಹಾಕೊಂಡು ಕೇಸಿ ಯಾರಿಗೆ ಗೊತ್ತಾಗ್ಲಾರ್ದ ಅದನ್ನು ಮುಚ್ಚಿಟ್ರೆ ಆತು. ಹಿಂಗೆ ತೊಗೊಂಡು ಕೇಸಿ ಹಿಂಗೆ ಮುಚ್ಚಿಟ್ಬಿಡೋದು ಗಾಯ್ಸ್ ಅದನ್ನು. ಹಾಂ ಹಳೆಯ ಹಿಡಿಯಪ್ಪ ಕ್ಯಾಮ್ರಾ ತೋರ್ಸಳ. ಹಿಂಗೆ ರೆಡಿ ಮಾಡಿರೋದು. ಈಗ ಇದನ್ನ ಇನ್ನೊಂದು ಸ್ವಲ್ಪ ಹಿಂಗೆ ಅಳ್ಳಾಡಿಸಿ ಇನ್ನೊಂದು ಇದ್ರನ್ನಾಗ ಸ್ವಲ್ಪ ಉಪ್ಪು ಹಾಕೋದು ಬೇಡ, ಹಿಂಗೆ ಹಾಕ್ಬಿಡುದು ಗೈಸ್. ಯಾಕಂದ್ರೆ ಇದು ರೆಡಿ ಆಯ್ತು ಗೈಸ್. ಅದ್ರ ನಂತರ ಹಾಕಿ ಆತು ಎಲ್ಲ ಆತ. ಬರ್ರಿ ಇದನ್ನ ಹಿಂಗೆ ತೊಗೊಂಡು ಸ್ವಲ್ಪ ತೆಳಗಿಳಿಸ್ಕೇಸಿ ಗ್ಯಾಸ್ ಒಂದು ಸ್ವಲ್ಪ ಸ್ಲೋ ಮಾಡೋನು, ಇಲ್ಲಂದ್ರೆ ಬಂದ್ ಮಾಡೋನು. ಬಂದ್ ಆತ. ಇದನ್ನ ತೆಗಿಬೇಕು ನೋಡ್ರಿ. ಇಲ್ಲಿ ಕೈ ಇನ್ನೂ ಹಂಗೆ ಐತಿ. ಈಗ ತೊಳ್ಕೊಂಬಂದ ಕೇಸ್ ನಿಮಗೆ ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀವಿ. ನಾವು ಮಾಡಿರೋದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲಿ ಅದ್ರ ಹೆಸರು? ಪಲಾವ್ ಬಿರಿಯಾನಿ.
ಪಲಾವ್ ಬಿರಿಯಾನಿ.
ಪಲಾವ್ ಬಿರಿಯಾನಿ ಮಾಡಿ ಗೈಸ್, ನಿಮಗೆ ಟೇಸ್ಟ್ ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಬರ್ರಿ ತಿನ್ನೋಣಂತ. ಈಗ ಇರೋದು ಪಲಾವ್ ಬಿರಿಯಾನಿ, ನಿಮಗೆ ಟೇಸ್ಟ್ ಹೆಂಗೈತಪ್ಪ ಅಂತೇಳಿ ನೋಡಿ ತಿಂದು ಹೇಳ್ತೀನಿ. ಹಳೆಯ ಟೇಸ್ಟ್ ಹೆಂಗೈತೆ?
ಚಂದ ಐತಿ.
ಸೂಪರ್ ಟೇಸ್ಟ್ ಐತೆ ಗೈಸ್. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಾವು ಸಿಗ್ತೀವಿ ಬಂದು ನಿಮಗೆ ಈಗ ಪಲಾವ್ ತಿಂದ ಕೇಸ್ ನೆಕ್ಸ್ಟ್ ವಿಡಿಯೋನಾಗ. Let's go guys, thanks for watching, peace out.